ಕೈ ಅಡ್ಡ ಬಿಟ್ರು ಕೈ.
ಬರ್ಲಿ ಬರ್ಲಿ ಬರ್ಲಿ.
ಹೌದ್ರಣ್ಣ, ಬಂಗಾರ ತೂಕ ಮಾಡ್ತಿದ್ರು. ಪಾವ್ ಲೆಕ್ಕ.
ಅದ ನಾವು ಬಾಯ್ ಮಾಡ್ದ ಬಾಯ್ ಮಾಡ.
ಸರಿನಾ?
ಏ ಬರೆಯೋದಲ್ಲ, ನಿನ್ನೆ ಯಾಕೆ ನೋಡ, ನಿನ್ನೆ ಲೈನ್
ಹೊಲಕ್ಕೆ ಹಾಕ್ಬೋದು. ನೀವು ಯೂರಿಯಾ ಡಿ ಎ ಪಿ ಹಾಕಿ ಭೂಮಿ ಸುಡೋದಕ್ಕಿಂತ ಹೊಲ ಬಿಟ್ಟಿಲ್ಲ ಅಂದ್ರೆ ಈ ಥರ ಇರುತ್ತೆ. ನಾವು ಹುಳ ತಿಂದ್ರೆ ಈ ಥರ ಇರುತ್ತೆ.
ನಮ್ಮ ಲಕ್ಷ್ಮಣ ದೇಶ
ನಮಸ್ಕಾರ, ತಮ್ಮ ಹೆಸರು? ಎಲ್ಲಿಂದ ಬಂದಿರಾ?
ಕಾವ್ಯ ಅಂತ, ballari ಯಿಂದ.
ballari ಯಿಂದ ಬಂದಿರಾ?
ಹಾಂ.
ಓಕೆ, hampi utsav ನೋಡ್ಲಿಕ್ಕೆ ಬಂದಿದ್ದೀರಾ?
ಹಾಂ, ಹೌದು.
ಓಕೆ, ಏನು ಇಷ್ಟ ಆಯ್ತು?
ನಾವು ಇಲ್ಲಿ ಜಾಸ್ತಿ ಇದ್ದಾವೆ ಫಂಕ್ಷನ್ಸ್ ಬಂದ್ಬಿಟ್ಟು, ಬಟ್ ಇಲ್ಲಿ ಜಾಸ್ತಿ ಇಷ್ಟ ಆಗಿದ್ದಂದರೆ ಫಲಪುಷ್ಪ ಪ್ರದರ್ಶನ.
ಪ್ರದರ್ಶನ.
ಇಲ್ಲಿ ವೆರೈಟೀಸ್ ಟೈಪ್ಸ್ ಇದ್ದಾವೆ, fruits ಮತ್ತು ಲೀವ್ಸಿಂದ ಮತ್ತು ಹೂಗಳಿಂದ ಚೆನ್ನಾಗಿ ಕ್ರಿಯೇಟಿವಿಟಿ ಮಾಡಿದ್ದಾರೆ. ನೋಡ್ಬೋದು ನೀವು ಶಿವಂದು ಮತ್ತು ಇದು ಸಾಲು ಮರದ ತಿಮ್ಮಕ್ಕ, ಮತ್ತು ತರಕಾರಿಯಿಂದ ಕೆಲವೊಂದು ಇದು ಮಾಡಿದ್ದಾರೆ ಫೇಮಸ್ದು. ಸಬ್ಜಾ ಗಿಡಗಳು ಕೂಡ ಇದ್ದಾವೆ. ತುಂಬ ಚೆನ್ನಾಗೈತೆ. ಪ್ರತಿ ವರ್ಷ ಬರ್ತೀವಿ, ನಮ್ಮ ಮನೆ ದೇವರು. ಬಟ್ ಈ ಸರಿ ಏನೋ ಸಪ್ರೇಟ್ ಆಗೈತೆ. ಮತ್ತೆ ಡ್ಯಾಮ್ ಕೂಡ ಮಾಡಿದ್ದಾರೆ ನೋಡೋದಕ್ಕೆ. ಫುಲ್ ಖುಷಿ ಆಯಿತು ಬಂದಿದ್ದಕ್ಕೆ.
ಸಂತೋಷ ಆಯ್ತಾ? ಯಾರ್ಯಾರು ಬಂದಿದ್ದೀರಾ?
ಫುಲ್ ಖುಷಿ ಆಯಿತು. ನನ್ನ ಅಕ್ಕ, ನಮ್ಮ ಫ್ರೆಂಡ್, ನಾವು ಮೂರು ಜನ ಬಂದಿದ್ದೀವಿ.
ಹ್ಮ್ ಹ್ಮ್ ಓಕೆ.
ನಮ್ಮ ಹೆಸರು ಸಹನಾ, ನಾನು ballari ಯಿಂದ ಬಂದಿದ್ದೀನಿ. ಪ್ರತಿ ವರ್ಷ ಬರ್ತಾ ಇರ್ತೀವಿ ಉತ್ಸವಕ್ಕೆ. ಪ್ರತಿ ವರ್ಷಕ್ಕಿಂತ ಇವತ್ತು ಈ ವರ್ಷ ಏನೋ ಡಿಫ್ರೆಂಟ್ ಆಗಿದೆ. ಎಲ್ಲ ಕುಬ್ಜ ಗಿಡಗಳು ಮತ್ತೆ ರಾಜರು ಅವಾಗಿನ ಕಾಲದಿಂದ ಏನೇನು ಮಾಡ್ತಿದ್ರು ಎಲ್ಲ ಈ ಜನ್ರೇಷನ್ ತೋರಿಸ್ತಿದ್ದಾರೆ. ಮತ್ತೆ ಸಾಲು ಮರದ ತಿಮ್ಮಕ್ಕ, ಈಶ್ವರ ಮತ್ತೆ ಡ್ಯಾಮು ಎಲ್ಲ ಇದೆ.
fruits, flowers ಇಂದ ಎಲ್ಲ ಕ್ರಿಯೇಟಿವಿಟಿ ಮಾಡಿದ್ದಾರೆ.
fruits ಎಲ್ಲ ಚೆನ್ನಾಗಿಟ್ಟಿದ್ದಾರೆ. ಪ್ರತಿ ವರ್ಷಕ್ಕಿಂತ ಈ ಸತಿ ತುಂಬಾ ಕ್ರಿಯೇಟಿವ್ ಆಗಿದೆ, ತುಂಬಾ ಚೆನ್ನಾಗಿದೆ. Thank you.
ಮೊದಲನೇದಾಗಿ ನನ್ನ ಹೆಸರು ಶಾರದಾ. ನಾನು ಬಂದಿದ್ದು ballari ಲಸಂದುಡ್ದು. ನಾನು ಫಸ್ಟ್ ಬಂದಿದ್ದು ವಿರೂಪಾಕ್ಷೇಶ್ವರ ಟೆಂಪಲ್. ಅಲ್ಲಿ ಲಸಂದುಡ್ದು ಬಂದಿದ್ದೆ ಡೈರೆಕ್ಟ್ ಇಲ್ಲಿಗೆ ಕಲಾ
ಫಲಪುಷ್ಪ ಪ್ರದರ್ಶನ.
ಕಲಾ ಪುಷ್ಪ ಪ್ರದರ್ಶನ. ಇಲ್ಲಿ ಫಸ್ಟ್ ಬಂದಿದ ತಕ್ಷಣನೇ ಇದ್ದಿದ್ದು fruits ಇಂದ ಇದು ಫೇಸಸ್ನ ಡ್ರಾಯಿಂಗ್ ಮಾಡಿದ್ದಾರೆ. ಅದು ತುಂಬಾ ಚೆನ್ನಾಗಿ ಅನ್ನಿಸ್ತು.
ಹೇಗೆ ಅನಿಸ್ತು ನಿಮಗೆ ನೋಡ್ಲಿಕ್ಕೆ?
ಹೊಸ ಕ್ರಿಯೇ ಕ್ರಿಯೇಟಿವಿಟಿ ನೋಡಿದ್ದೆ.
ಎಷ್ಟು ಸಲ ವಿಸಿಟ್ ಮಾಡಿದ್ರಾ hampi ಉತ್ಸವ?
ಇದೇ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮ್.
ಹಾ,
ಏನೇ ನೋಡಿದ್ರಾ?
ಇದು ಸೆಕೆಂಡ್ನೇ ಪ್ಲೇಸು. ಮತ್ತೆ ಶಿವನ್ ಕೂಡ flowers ಮಾಡಿರೋದು ನೋಡಿದೆ. ಚಿಕ್ಕ ಚಿಕ್ಕ ಗಿಡಗಳು ಹೇಗೆ ಬೆಳೆಸ್ಬೇಕು ಅಂತ ನೋಡಿದೆ. fruits ಹಸಿರು ನಮ್ಗೆ ಏನೇನು ಉಪಯೋಗ, ಏನೇನು ಇಲ್ಲ ಅಂತ ನೋಡಿದೆ. ಮತ್ತೆ ಹಳೆ ಕಾಲದಲ್ಲಿ ಹಸಿರು ಏನೇನು ಸಂಸ್ಕೃತಿ ಇತ್ತು ಅದನ್ನು ಕೂಡ ನೋಡಿದೆ. ಮತ್ತೆ ಹೊಸದಾಗಿ ಡ್ಯಾಮ್ ಕೂಡ ನೋಡಿದೆ. ಕಾರ್ಯಕ್ರಮ ಅಂತೂ ತುಂಬಾ ಚೆನ್ನಾಗಿತ್ತು.
ನಿಮ್ಮ ಹೆಸರು?
ಶಾರದಾ.